ನಮಸ್ಕಾರ, ನಾನು ಗಿರೀಶ್ ಗಾಣದಾಳ್. ಸಮಸ್ತ ಕನ್ನಡಿಗರಿಗೂ ವಿಶ್ವಕವಿ ಕುವೆಂಪು ಜನ್ಮದಿನದ ಶುಭಾಶಯಗಳು. ಕನ್ನಡದ ವರ್ಡ್ಸ್ವರ್ತ್ ಎಂದೇ ಖ್ಯಾತರಾದ ಯುಗದ ಕವಿ, ಜಗದ ಕವಿ, ರಸ ಋಷಿ ಕುವೆಂಪು ಕನ್ನಡಿಗರ ಅಂತಸತ್ವದ ಹೆಮ್ಮೆಯ ಶಕಪುರುಷ. ವಿಶ್ವಶ್ರೇಷ್ಠ ಕವನ, ಕಾವ್ಯ, ನಾಟಕ, ಕಾದಂಬರಿಗಳ ರಚನೆಯ ಮೂಲಕ ಕನ್ನಡದ ಬಾವುಟವನ್ನು ವಿಶ್ವವಾಂಗ್ಮಯ ಗಿರಿಶಿಖರದಲ್ಲಿ ಎತ್ತರೆತ್ತರಕ್ಕೆ ಹಾರಿಸಿ ಕನ್ನಡತ್ವದ ಅಸ್ಮಿತೆಯೇ ತಾವಾಗಿ ಆ ಮೂಲಕ ಕನ್ನಡ ನಾಡಿಗೆ, ನುಡಿಗೆ, ನಾಡವರ್ಗೆ ಈ ನಾಡವರ್ಗಳ್ ಅತಿ ಚತುರರ್ ಎಂಬ ಗರ್ವ ತಂದವರು. ಭಾರತೀಯ ಸಾಹಿತ್ಯದಲ್ಲಿ ಕವಿ ರವೀಂದ್ರರಿಗೆ ಸರಿಸಮಾನವಾಗಿ ನಿಲ್ಲುವ ಕನ್ನಡ ಕಾವ್ಯ ರವಿ ಕುವೆಂಪುರವರ ಜನ್ಮದಿನದ ಈ ಶುಭ ಸಂದರ್ಭದಲ್ಲಿ ಅವರನ್ನು ನೆನೆಯುವ ಒಂದು ಕವನ ಸಹೃದಯ ವೀಕ್ಷಕರಿಗಾಗಿ. ಕವನದ ಶೀರ್ಷಿಕೆ ಯುಗದ ಕವಿ ಕಾವ್ಯರವಿಯ ನೆನೆದು. ನಡೆದು ಹೋಗಬೇಕು ಹೀಗೆ ರಸ ಋಷಿಯ ಕಡಲೊಳಗೆ, ನಡೆದು ಹೋಗಬೇಕು ಹೀಗೆ ರಸ ಋಷಿಯ ಕಡಲೊಳಗೆ, ಉಕ್ಕುವ ಸಾವಿರ ಲಕ್ಷ ಭಾವಗಳ ಅಲೆಯೊಳಗೆ, ಉಕ್ಕುವ ಸಾವಿರ ಲಕ್ಷ ಭಾವಗಳ ಅಲೆಯೊಳಗೆ, ಯುಗದ ಕವಿಯ ಹೃದಯ ರವಿಯ ದರ್ಶನಕ್ಕೆ, ಕಾವ್ಯಾಮೃತ ಮಳೆಯ ಸಿಂಚನಕ್ಕೆ, ಯುಗದ ಕವಿಯ ಹೃದಯ ರವಿಯ ದರ್ಶನಕ್ಕೆ, ಕಾವ್ಯಾಮೃತ ಮಳೆಯ ಸಿಂಚನಕ್ಕೆ. ನಡೆದು ಹೋಗಬೇಕು ಹೀಗೆ, ನಡೆದು ಹೋಗಬೇಕು ಹೀಗೆ, ಮನದಂಗಳದಿ ಅನಿಕೇತನವ ಕಟ್ಟಿ, ಗುಡಿ ಕಟ್ಟುವ ಚರ್ಚು ಮಸೀದಿಗಳ ಹೊರಗಟ್ಟಿ, ಮನದಂಗಳದಿ ಅನಿಕೇತನವ ಕಟ್ಟಿ, ಗುಡಿ ಕಟ್ಟುವ ಚರ್ಚು ಮಸೀದಿಗಳ ಹೊರಗಟ್ಟಿ, ಕಾವ್ಯರಸಗಟ್ಟಿಯಲಿ ಕೆತ್ತಿ ಕೆಡವಿದ ಕಾವ್ಯಶಿಲ್ಪಿಯ ಮನೆಯಂಗಣಕ್ಕೆ, ಕಾವ್ಯರಸ ಗಟ್ಟಿಯಲಿ ಕೆತ್ತಿ ಕೆಡವಿದ ಕಾವ್ಯಶಿಲ್ಪಿಯ ಮನೆಯಂಗಣಕ್ಕೆ. ನಡೆದು ಹೋಗಬೇಕು ಹೀಗೆ ಮಲೆನಾಡಿನ ಮಳೆಹನಿ ಇಬ್ಬನಿಯಲಿ ಸಾಗಿ, ನಡೆದು ಹೋಗಬೇಕು ಹೀಗೆ ಮಲೆನಾಡಿನ ಮಳೆಹನಿ ಇಬ್ಬನಿಯಲಿ ಸಾಗಿ, ಐತ ಪೀಂಚುಲು ಮೋಹಕ ಶೃಂಗಾರಕ್ಕೆ ತಾಗಿ, ಐತ ಪೀಂಚುಲು ಮೋಹಕ ಶೃಂಗಾರಕ್ಕೆ ತಾಗಿ, ಹುಲಿಯನ ಕಾವಲು ಜೊತೆಗೂಡಿ ಗಿರಿ ಶಿಖರವನ್ನೇರುವ ತಿಮ್ಮಿ ಗುತ್ತಿಯರಿಗೆ ಇದಿರಾಗಿ, ಹುಲಿಯನ ಕಾವಲು ಜೊತೆಗೂಡಿ ಗಿರಿ ಶಿಖರವನ್ನೇರುವ ತಿಮ್ಮಿ ಗುತ್ತಿಯರಿಗೆ ಇದಿರಾಗಿ, ನಡೆದು ಹೋಗಬೇಕು ಹೀಗೆ ಕುವೆಂಪುವ ಸೃಜಿಸಿದ ಪ್ರಿಯ ಗುರುವಿನ ಅರಿವಿನ ರಾಮಾಯಣ ಜೀವನ ದರ್ಶನಕ್ಕೆ. ನಡೆದು ಹೋಗಬೇಕು ಹೀಗೆ ಕುವೆಂಪುವ ಸೃಜಿಸಿದ ಪ್ರಿಯ ಗುರುವಿನ ಅರಿವಿನ ರಾಮಾಯಣ ಜೀವನ ದರ್ಶನಕ್ಕೆ. ಭೂತ ಭವಿತವ್ಯಗಳ ಬೆಸೆದು ವರ್ತಮಾನವ ಹೊಸೆದು ಹಚ್ಚಿದ ಜ್ಞಾನ ವಿಜ್ಞಾನ ಮನೋಮಯದ ಕಿಡಿಯೆಡೆಗೆ. ಭೂತ ಭವಿತವ್ಯಗಳ ಬೆಸೆದು ವರ್ತಮಾನವ ಹೊಸೆದು ಹಚ್ಚಿದ ಜ್ಞಾನ ವಿಜ್ಞಾನ ಮನೋಮಯದ ಕಿಡಿಯೆಡೆಗೆ. ನಡೆದು ಹೋಗಬೇಕು ಹೀಗೆ ಮರಿದುಂಬಿಯ ನೆನೆದು ಕಾಜಾಣವ ಕರೆದು. ನಡೆದು ಹೋಗಬೇಕು ಹೀಗೆ ಮರಿದುಂಬಿಯ ನೆನೆದು ಕಾಜಾಣವ ಕರೆದು, ಸಿಬ್ಬಲು ಗುಡ್ಡೆಯ ಮೋಡದ ನೆತ್ತಿಯ ಮಿಂಚುಳಿಗಳ ಶ್ರುತಿ ಬೆರೆಸಿ. ಸಿಬ್ಬಲು ಗುಡ್ಡೆಯ ಮೋಡದ ನೆತ್ತಿಯ ಮಿಂಚುಳಿಗಳ ಶ್ರುತಿ ಬೆರೆಸಿ, ತಾ ಒಲಿದಂತೆ ಹಾಡಿ ಬಾನಾಡಿಯಾದ ಕವಿ ಸಂಪುಟದ ಹಾಡಿನ ಮಧುಬನಕ್ಕೆ. ತಾ ಒಲಿದಂತೆ ಹಾಡಿ ಬಾನಾಡಿಯಾದ ಕವಿ ಸಂಪುಟದ ಮಧುಬನಕ್ಕೆ. ನಡೆದು ಹೋಗಬೇಕು ಹೀಗೆ ಭವದ ಕೊಳೆಯ ಕಳೆವ ಜಲಗಾರನಲ್ಲಿ ಕೂಡಿ, ಹೂ ಮನಸ್ಸು ಮಕ್ಕಳ ಜತೆಗೂಡಿ. ನಡೆದು ಹೋಗಬೇಕು ಹೀಗೆ ಭವದ ಕೊಳೆಯ ಕಳೆವ ಜಲಗಾರನಲ್ಲಿ ಕೂಡಿ, ಹೂ ಮನಸ್ಸು ಮಕ್ಕಳ ಜತೆಗೂಡಿ, ಕಿಂದರನಾಗಿ ಹಾಡಿ, ಕಿಂದರನಾಗಿ ಹಾಡಿ, ಶೂದ್ರಾತಿ ಶೂದ್ರ ಶಂಭೂಕನಾಗಿ ಬೆಳಕಿನೆಡೆಗೆ. ಶೂದ್ರಾತಿ ಶೂದ್ರ ಶಂಭೂಕನಾಗಿ ಬೆಳಕಿನೆಡೆಗೆ. ನಡೆದು ಹೋಗಬೇಕು ಹೀಗೆ ಪಂಪನಾರಣಪ್ಪ ವರ್ಡ್ಸ್ವರ್ತರು ಸೇರಿ ಓಮರನ ಜತೆಗೂಡಿ. ನಡೆದು ಹೋಗಬೇಕು ಹೀಗೆ ಪಂಪನಾರಣಪ್ಪ ವರ್ಡ್ಸ್ವರ್ತರು ಸೇರಿ ಓಮರನ ಜತೆಗೂಡಿ, ಕಾನೂರಿನಲ್ಲಿ ಕುಳಿತು ಕವಿ ಮನದ ಜೊತೆ ಕಲೆತು, ಕಾನೂರಿನಲ್ಲಿ ಕುಳಿತು ಕವಿ ಮನದ ಜೊತೆ ಕಲೆತು, ಮರೆತು ಮಲೆತು ನಡೆಸಿದ ಜುಗುಲ್ಬಂದಿಯ, ಮರೆತು ಮಲೆತು ನಡೆಸಿದ ಜುಗುಲ್ಬಂದಿಯ ಯುಗದ ಜಗದ ಅವಿಸ್ಮರಣೀಯ ಕಾವ್ಯ ಕಮ್ಮಟಕ್ಕೆ. ಮರೆತು ಮಲೆತು ನಡೆಸಿದ ಜುಗುಲ್ಬಂದಿಯ ಯುಗದ ಜಗದ ಅವಿಸ್ಮರಣೀಯ ಕಾವ್ಯ ಕಮ್ಮಟಕ್ಕೆ. ನಮಸ್ಕಾರ.